ನಮಸ್ಕಾರ ವೀಕ್ಷಕರೇ, ವಿರೋಧಿಗಳಿಗೆ ಪ್ರಧಾನಿ ಮೋದಿ ಮತ್ತೊಂದು ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ಮಹತ್ವದ ಕ್ಯಾಂಪೇನ್ಗೆ ಓಮರ್ ಅಬ್ದುಲ್ಲಾರನ್ನ ಪ್ರಧಾನಿ ಮೋದಿ ನೇಮಕ ಮಾಡಿದ್ದಾರೆ. ಒಂದು ಕಾಲದಲ್ಲಿ ಪ್ರಧಾನಿ ಮೋದಿಯ ಬದ್ಧ ವೈರಿಯಾಗಿದ್ದ ಓಮರ್ ಈಗ ದಿನ ದಿನಕ್ಕೂ ಮೋದಿಗೆ ಹತ್ತಿರವಾಗ್ತಾ ಇದ್ದಾರೆ. ವಿಪಕ್ಷ ನಾಯಕನನ್ನೇ ಪಕ್ಕಕ್ಕಿಟ್ಟುಕೊಂಡು ಇಂಡಿ ಒಕ್ಕೂಟಕ್ಕೆ ಮೋದಿ ಟಕ್ಕರ್ ಕೊಡ್ತಾ ಇದ್ದು, ಈ ಬದಲಾವಣೆಗೆ ಕಾರಣ ಏನು ಅನ್ನೋದು ಕೂಡ ಚರ್ಚೆಗೊಳಗಾಗ್ತಾ ಇದೆ. ಒಂದು ಕಡೆ ಮೋದಿ ಬಳಗ ಬಲವಾಗ್ತಾ ಇದ್ರೆ ರಾಹುಲ್ ಬಳಗ ಹಂತ ಹಂತವಾಗಿ ಕುಗ್ಗುತ್ತಲೇ ಇದೆ. ಯಾಕೆ ರಾಹುಲ್ ಬಳಗ ಕುಗ್ತಾ ಇದೆ ಅನ್ನೋದಕ್ಕೆ ಕಾರಣಗಳು ಕೂಡ ಚರ್ಚೆಗೆ ಒಳಗಾಗ್ತಾ ಇದೆ. ಕಾಂಗ್ರೆಸ್ನ ಮಾಜಿ ಹಿರಿಯ ನಾಯಕ ಆಚಾರ್ಯ ಪ್ರಮೋದ್ ಹೇಳಿದ್ದ ಮಾತು ಕೂಡ ಈಗ ವೈರಲ್ ಆಗ್ತಾ ಇದ್ದು ಬಹಳ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇತ್ತೀಚೆಗೆ ಜಮ್ಮು ಕಾಶ್ಮೀರ ಸಿಎಂ ಓಮರ್ ಅಬ್ದುಲ್ಲಾ ಸುದ್ದಿ ಆಗ್ತಾ ಇರೋದೇ ಕಾಂಗ್ರೆಸ್ ಹಾಗೂ ರಾಹುಲ್ ಗಾಂಧಿ ವಿರುದ್ಧ ಮಾತನಾಡಿ. ಓಮರ್ ಅಬ್ದುಲ್ಲಾ ಮೋದಿ ಪರವಾಗಿದ್ದಾರಾ ಇಲ್ವಾ ಅನ್ನೋದು ಸೆಕೆಂಡ್ರಿ, ಅಥವಾ ಅದು ತೀರಾ ಮುಖ್ಯವೂ ಅಲ್ಲ. ಆದ್ರೆ ಓಮರ್ ಅಬ್ದುಲ್ಲಾ ಹಂತ ಹಂತವಾಗಿ ಪ್ರತ್ಯೇಕವಾದವನ್ನ ಬಿಟ್ಟು ಭಾರತದ ಐಕ್ಯತೆಯತ್ತ ಬರ್ತಾ ಇದ್ದಾರೆ ಅನ್ನೋದು ಖುಷಿ ವಿಚಾರ. ಈಗ ಬದಲಾಗ್ತಾ ಇರೋ ಅಬ್ದುಲ್ಲಾರಿಗೆ ಹೊಸ ಹೊಸ ಆದ್ಯತೆಯನ್ನ ನೀಡೋ ಮೂಲಕ ದೇಶದ ಅಭಿವೃದ್ಧಿಗೆ ಇನ್ನಷ್ಟು ಹತ್ತಿರ ಮಾಡಿಕೊಳ್ಳಲಾಗ್ತಾ ಇದೆ. ಒಬೆಸಿಟಿ ಅಂದ್ರೆ ಬೊಜ್ಜು ಸಮಸ್ಯೆ ಬಗ್ಗೆ ಜನರಿಗೆ ಅರಿವು ಮೂಡಿಸೋ ಸಲುವಾಗಿ ಹೊಸ ಕ್ಯಾಂಪೇನ್ ಆರಂಭವಾಗಿದ್ದು, ಅದಕ್ಕೆ ಕೇಂದ್ರ ಸರ್ಕಾರ ಓಮರ್ ಅಬ್ದುಲ್ಲಾರನ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೇಮಕ ಮಾಡಿದೆ. ಖಾದ್ಯ ತೈಲವನ್ನೇ ಅಡುಗೆಗೆ ಬಳಸುವ ಮೂಲಕ ಬೊಜ್ಜು ಸಮಸ್ಯೆ ನಿವಾರಿಸಿಕೊಳ್ಳಿ ಅಂತ ಹೇಳೋ ಮೂಲಕ ಹಾಗೂ ಇತರ ವಿಚಾರಗಳನ್ನ ಜನರಿಗೆ ತಿಳಿಸೋ ಕ್ಯಾಂಪೇನ್ ಇದಾಗಿದ್ದು, ಈ ಮಹತ್ವದ ಅಭಿಯಾನಕ್ಕೆ ಓಮರ್ ಅಬ್ದುಲ್ಲಾ ಮುಖವಾಗಿದ್ದಾರೆ. ಇದನ್ನ ಬಹಳ ಖುಷಿಯಿಂದ ಸ್ವೀಕರಿಸಿರೋ ಓಮರ್ ಅಬ್ದುಲ್ಲಾ ಎಕ್ಸ್ನಲ್ಲಿ ಟ್ವೀಟ್ ಮಾಡೋ ಮೂಲಕ ಪ್ರಧಾನಿ ಮೋದಿಗೆ ಧನ್ಯವಾದವನ್ನ ತಿಳಿಸಿದ್ದಾರೆ. ಅಲ್ಲದೆ ಬೊಜ್ಜು ಸಮಸ್ಯೆಯಿಂದ ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ಉಲ್ಲೇಖಿಸಿದ್ದಾರೆ. ಈ ಕ್ಯಾಂಪೇನ್ ಅಂಗವಾಗಿ 10 ಜನರಿಗೆ ಬೊಜ್ಜಿನ ಜಾಗೃತಿ ಮೂಡಿಸೋ ಚಾಲೆಂಜ್ ಕೂಡ ಹಾಕಿದ್ದಾರೆ. ಕೇವಲ ಮೋದಿ ಜೊತೆ ನಿಂತು ಅಬ್ದುಲ್ಲಾ ರಾಹುಲ್ಗೆ ಟಕ್ಕರ್ ಕೊಟ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಬೆಳವಣಿಗೆ ಹಿಂದೆ ದೊಡ್ಡ ಉದ್ದೇಶವೇ ಇದೆ. ಪ್ರತ್ಯೇಕವಾದ ಅನ್ನೋ ಭೂತವನ್ನ ನೆತ್ತಿಗೆ ಏರಿಸಿಕೊಂಡಿದ್ದ ಓಮರ್ ಅಬ್ದುಲ್ಲಾ ಹಾಗೂ ಅವರ ತಂದೆಗೆ ಕಾಶ್ಮೀರ ಪ್ರತ್ಯೇಕವಾಗಿ ಇರಬೇಕು, ಅವಕಾಶ ಸಿಕ್ಕರೆ ಪಾಕಿಸ್ತಾನಕ್ಕೂ ಸೇರ್ಬೇಕು ಅನ್ನೋದನ್ನ ಬಿಟ್ಟು ತಲೆಯಲ್ಲಿ ಬೇರೆ ಏನೂ ಇರಲಿಲ್ಲ. ಅದಕ್ಕೆ ತಕ್ಕಂತೆ ಕಾಂಗ್ರೆಸ್ ಈ ವಿಷಕಾರಿ ಆಲೋಚನೆಗೆ ಬೆಂಬಲ ಕೊಟ್ಟು ದ್ವೇಷವನ್ನ ಪೆಟ್ರೋಲ್ ಹಾಕಿ ಏರಿಸ್ತಾ ಇತ್ತು. ಆರ್ಟಿಕಲ್ 370 ರದ್ದತಿ ಬಗ್ಗೆ ಬಹಳ ನೆಗೆಟಿವ್ ಇಟ್ಕೊಂಡಿದ್ದ ಓಮರ್ ಅಬ್ದುಲ್ಲಾಗೆ ವಾಸ್ತವ ಏನು ಅನ್ನೋದು ಗೊತ್ತಾಗಿದೆ ಎಲೆಕ್ಷನ್ ರಿಸಲ್ಟ್ ಬಂದ ಮೇಲೆ. ಈ ರೀತಿ ಹಂತ ಹಂತವಾಗಿ ಓಮರ್ ಅಬ್ದುಲ್ಲಾ ಜೊತೆಗೆ ಸ್ನೇಹ ಸಂಬಂಧ ಮೇಂಟೈನ್ ಮಾಡ್ತಾ ಕಾಶ್ಮೀರ ಭಾರತದ ಭಾಗ, ನಾವೆಲ್ಲರೂ ಭಾರತೀಯರು ಅನ್ನೋದನ್ನ ಹೇಳೋ ಪ್ರಯತ್ನ ಆಗ್ತಾ ಇದೆ. ಅಂದಹಾಗೆ ಓಮರ್ ಅಬ್ದುಲ್ಲಾ ಚಾಲೆಂಜ್ ಹಾಕಿರೋ 10 ವ್ಯಕ್ತಿಗಳ ಪೈಕಿ ಮಹಾರಾಷ್ಟ್ರ ಎನ್ಸಿಪಿಯ ಸುಪ್ರಿಯಾ ಸುಳೆ ಕೂಡ ಇದ್ದು ರಾಹುಲ್ ಒಕ್ಕೂಟಕ್ಕೆ ಟೆನ್ಷನ್ ಹೆಚ್ಚಿಸ್ತಾ ಇದೆ. ಅಂದಹಾಗೆ ಈ ಸ್ನೇಹ ಸಂಬಂಧ, ಬದಲಾದ ವ್ಯಕ್ತಿತ್ವ ಇದೆಲ್ಲದರಿಂದ ಆಚೆಗೆ ಇನ್ನೊಂದು ಚರ್ಚೆ ಕೂಡ ಇದೆ. ಅದು ಮೋದಿ ಸರ್ಕಾರದ ಮೇಲಿನ ಭಯ. ಹೌದು, ಈ ಪ್ರತ್ಯೇಕವಾದ ಉಗ್ರ ಚಟುವಟಿಕೆಗೆ ಬೆಂಬಲ, ಕಾಶ್ಮೀರದ ಜನರ ಕೈಗೆ ಕಲ್ಲು ಕೊಡೋದು, ಇದೆಲ್ಲದರ ಹಿಂದೆ ಇದ್ದ ಪ್ರಮುಖ ವಿಷಯ ಅಂದ್ರೆ ಅದು ಅಧಿಕಾರದ ದಾಹ.
ಓಮರ್ ಅಬ್ದುಲ್ಲಾಗೆ ಬೇಕಾಗಿದ್ದಿದ್ದು ಅಧಿಕಾರ ಮಾತ್ರ, ಅದು ಈಗ ಸಿಕ್ಕಾಗಿದೆ. ಈಗ ಸಿಕ್ಕ ಅವಕಾಶವನ್ನ ಚೆನ್ನಾಗಿ ಉಪಯೋಗಿಸಿಕೊಂಡು ಕೇಂದ್ರದ ಬೆನ್ನಿಗೆ ನಿಂತ್ರೆ ಸದ್ಯಕ್ಕಂತೂ ಕಾಶ್ಮೀರದಲ್ಲಿ ಓಮರ್ ಅಬ್ದುಲ್ಲಾಗೆ ಸವಾಲು ಹಾಕೋರು ಯಾರೂ ಇಲ್ಲ. ಅದನ್ನ ಬಿಟ್ಟು ಯಾತಕ್ಕೂ ಪ್ರಯೋಜನ ಇಲ್ಲದ ರಾಹುಲ್ ಜೊತೆ ಕೈಜೋಡಿಸಿ ಪಾಕಿಸ್ತಾನ ಜೊತೆಗೆ ಹೋಗ್ತೀವಿ ಅಂತ ಕೂತ್ರೆ ಈಗ ಪರಿಸ್ಥಿತಿ ಮೊದಲಿನ ತರ ಇಲ್ಲ. ಭಾರತ ಸರ್ಕಾರ ಹಿಂದೆಂದಿಗಿಂತ ಬಲಶಾಲಿಯಾಗಿದೆ. ಎಡವಟ್ಟು ಮಾಡಿದ್ರೆ ಅದು ಇಲ್ಲ, ಇದು ಇಲ್ಲ, ಯಾವುದೂ ಇಲ್ಲ, ಅದಕ್ಕಿಂತ ಇದು ಬೆಟರ್ ಅನ್ನೋ ಲೆಕ್ಕಕ್ಕೆ ಬಂದು ಓಮರ್ ಅಬ್ದುಲ್ಲಾ ಮೋದಿ ಜೊತೆಗೆ ಚೆನ್ನಾಗಿ ಇರಬಹುದು ಅಂತಲೂ ಹೇಳಲಾಗ್ತಾ ಇದೆ. ಅಲ್ಲದೆ ತಮ್ಮ ಸರ್ಕಾರವನ್ನ ಕೆಡವೋದಕ್ಕೆ ಮೋದಿ ಅಥವಾ ಬಿಜೆಪಿ ಪ್ರಯತ್ನ ಪಡೋದಿಲ್ಲ ಅನ್ನೋದು ಓಮರ್ ಅಬ್ದುಲ್ಲಾಗೂ ಗೊತ್ತಿದೆ. ಯಾಕಂದ್ರೆ ಕಲ್ಲು ಹಿಡಿದ ಜನರು ಈಗ ಸ್ವಲ್ಪ ತಣ್ಣಗಾಗಿರೋದಕ್ಕೆ ಕಾರಣವೇ ಅವರಿಗೆ ಬೇಕಾಗಿರೋ ನಾಯಕ ಅಧಿಕಾರದಲ್ಲಿ ಇದ್ದಾನೆ ಅನ್ನೋದು. ಓಮರ್ ಅಬ್ದುಲ್ಲಾ ನೇತೃತ್ವ ಇದ್ರೆ ಕಾಶ್ಮೀರ ಸೈಲೆಂಟ್ ಆಗಿ ಇರುತ್ತೆ ಅನ್ನೋದು ಮೋದಿಗೂ ಗೊತ್ತಿದೆ. ಅದರಿಂದ ಯಾವ ನಾಯಕ ಇದ್ರೆ ಏನಂತೆ, ದೇಶದಲ್ಲಿ ಯಾವುದೇ ರಗಳೆ ರಂಪಾಟ ಇರಬಾರದು ಅನ್ನೋ ಕಾರಣಕ್ಕೆ ಅವರನ್ನೇ ಮುಂದಿಟ್ಕೊಂಡು ರಾಜಕೀಯ ದಾಳ ಉರುಳಿಸ್ತಾ ಇದೆ ಮೋದಿ ಅಂಡ್ ಟೀಮ್. ಇನ್ನು ಒಂದು ಕಡೆ ಮೋದಿ ಬಳಗ ಗಟ್ಟಿಯಾಗ್ತಾ ಇದ್ರೆ ರಾಹುಲ್ ಬಳಗ ಕುಗ್ಗಿ ಹೋಗ್ತಾ ಇದೆ ಅನ್ನೋದನ್ನ ಹೇಳಿದ್ವಿ. ಮೊದಲಿಗೆ ಯಾರ ಬಳಗದಲ್ಲಿ ಯಾರ್ಯಾರಿದ್ದಾರೆ, ಯಾರ ನಿಲುವು ಯಾವ ರೀತಿ ಇದೆ ಅನ್ನೋದನ್ನ ಹೇಳ್ತೀವಿ. ಆಗ ಈ ವಿಚಾರದ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ಕಂತಾಗುತ್ತೆ. NDA ಬಳಗದಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋದನ್ನ ನೋಡ್ತಾ ಹೋದ್ರೆ ಬಿಹಾರದ JDU ಪಕ್ಷದ ನಿತೀಶ್ ಕುಮಾರ್, ಆಂಧ್ರ ತೆಲುಗುದೇಶಂ ಪಾರ್ಟಿಯ ಚಂದ್ರಬಾಬು ನಾಯ್ಡು, ಆಂಧ್ರದ ಜನಸೇನಾ ಪಕ್ಷದ ಮುಖ್ಯಸ್ಥ ಪವನ್ ಕಲ್ಯಾಣ್, ಮಹಾರಾಷ್ಟ್ರ ಶಿವಸೇನೆಯ ಏಕನಾಥ್ ಶಿಂದೆ, ಮಣಿಪುರದ ಎನ್ಪಿಪಿಯ ಕೊನರಾಡ್ ಸಂಗ್ಮಾ, ಮಹಾರಾಷ್ಟ್ರದ ಎನ್ಸಿಪಿಯ ಅಜಿತ್ ಪವಾರ್, ಬಿಹಾರದ ಎಲ್ಜೆಪಿಯ ಚಿರಾಗ್ ಪಾಸ್ವಾನ್ ಹಾಗೂ ಕರ್ನಾಟಕದ ಜೆಡಿಎಸ್ನ HD Kumaraswamy. ಇವರಷ್ಟು ಜನರು ಪ್ರಮುಖ ಮೈತ್ರಿ ನಾಯಕರಾದ್ರೆ ಇನ್ನೂ ಒಂದಷ್ಟು ಇಂಡಿಪೆಂಡೆಂಟ್ ನಾಯಕರ ಬೆಂಬಲ ಕೂಡ ಮೋದಿ ಸರ್ಕಾರಕ್ಕಿದೆ. ಈ ಪೈಕಿ ಯಾರನ್ನ ಪ್ರಶ್ನೆ ಮಾಡಿದ್ರೂ ಅವರು ಒಂದು ಕ್ಷಣ ಯೋಚನೆ ಮಾಡದೆ ನಮ್ಮ ನಾಯಕ ಪ್ರಧಾನಿ ಮೋದಿ ಅಂತ ಒಪ್ಕೊಳ್ತಾರೆ. ಇನ್ನು ಇತ್ತ ರಾಹುಲ್ ನೇತೃತ್ವದ ಇಂಡಿ ಒಕ್ಕೂಟದ ಬಳಗದಲ್ಲಿ ಯಾರೆಲ್ಲ ಇದ್ದಾರೆ ಅಂತ ನೋಡ್ತಾ ಹೋದ್ರೆ ಜಾರ್ಖಂಡ್ನ JMM ಪಕ್ಷದ ಹೇಮಂತ್ ಸೊರೇನ್, ಜಮ್ಮು ಕಾಶ್ಮೀರದ ಎನ್ಸಿಯ ಓಮರ್ ಅಬ್ದುಲ್ಲಾ, ಬಿಹಾರದ ಆರ್ಜೆಡಿಯ ತೇಜಸ್ವಿ ಯಾದವ್, ಉತ್ತರ ಪ್ರದೇಶದ SP Akhilesh Yadav, ದೆಹಲಿಯ ಆಪ್ ಪಕ್ಷದ ಕೇಜ್ರಿವಾಲ್. ಈ ಲಿಸ್ಟ್ನಲ್ಲಿ ಕೇಜ್ರಿವಾಲ್ ಸೇರಿಸೋ ಅವಶ್ಯಕತೆ ಇರ್ಲಿಲ್ವೇನೋ, ಯಾಕಂದ್ರೆ ದೆಹಲಿ ಎಲೆಕ್ಷನ್ ವೇಳೆ ಆಲ್ರೆಡಿ ಇಬ್ಬರಿಗೂ ಅಧಿಕೃತವಾಗಿ ಬ್ರೇಕಪ್ ಆಗಿದೆ. ಇನ್ನು ಬಂಗಾಳದ ಮಮತಾರನ್ನ ಸೇರಿಸಬಹುದಿತ್ತೇನೋ, ಆದ್ರೆ ಮೊದಲಿಂದಲೂ ರಾಹುಲ್ ನಾಯಕತ್ವದ ಬಗ್ಗೆ ಗುಟುರು ಹಾಕ್ತಾ ಇದ್ದ ಮಮತಾ ದೆಹಲಿ ರಿಸಲ್ಟ್ ಬೆನ್ನಲ್ಲೇ ಬಂಗಾಳದಲ್ಲಿ ಮೈತ್ರಿ ಇಲ್ಲ ಅಂತ ಅಧಿಕೃತವಾಗಿ ಬ್ರೇಕಪ್ ಮಾಡ್ಕೊಂಡಿದ್ದಾರೆ. ಸರಿ, 2 ವಿಕೆಟ್ ಹೋಯ್ತು, ಮೈತ್ರಿಯಲ್ಲಿ ಇರುವ ಉಳಿದವರ ಕಡೆ ಗಮನ ಹರಿಸೋಣ ಅಂದ್ರೆ ಉತ್ತರ ಪ್ರದೇಶದ ಅಖಿಲೇಶ್ ಆಲ್ರೆಡಿ ಮಮತಾ ನಾಯಕತ್ವಕ್ಕೆ ನಮ್ಮ ಒಪ್ಪಿಗೆ ಇದೆ ಅಂತ ಹೇಳಿದ್ದಾರೆ. ಬಿಹಾರದ RJD ಕೂಡ ಮಮತಾಗೆ ಜೈ ಎಂದಾಗಿದೆ. ಇವರೆಲ್ಲ ಹೋಗ್ಲಿ, ಇನ್ನೂ ಇಬ್ರಿದ್ದಾರಲ್ಲ ಅವರ ಕಡೆ ನೋಡೋಣ ಅಂದ್ರೆ ಕಾಶ್ಮೀರದ ನ್ಯಾಷನಲ್ ಕಾನ್ಫರೆನ್ಸ್ ಹೆಸರಿಗೆ ಮಾತ್ರ ಇಂಡಿ ಒಕ್ಕೂಟದಲ್ಲಿದೆ. ಆದ್ರೆ ಓಮರ್ ಅಬ್ದುಲ್ಲಾ ಈಗಾಗಲೇ ಮೋದಿ ಕಡೆ ತಿರುಗಿದ್ದಾರೆ ಅನ್ನೋದಕ್ಕೆ ತಾಜಾ ಉದಾಹರಣೆಯನ್ನು ಈಗಷ್ಟೇ ಹೇಳಿದ್ವಿ. ಅಲ್ಲದೆ ರಾಹುಲ್ ವಿರುದ್ಧ ಹಲವು ಸಲ ಕಿಡಿ ಕಾರಿದ್ದಾರೆ. ಅಲ್ಲಿಗೆ ಉಳಿಯೋದು ಜಾರ್ಖಂಡ್ ಮುಕ್ತಿ ಮೋರ್ಚಾ ಮಾತ್ರ. ಅವರು ಕೈಕೊಟ್ರೆ ಕಾಂಗ್ರೆಸ್ ಮುಕ್ತ ಮುಕ್ತ ಮುಕ್ತ.
ಮೋದಿ ಬಳಗ ಮತ್ತಷ್ಟು ಗಟ್ಟಿಯಾಗ್ತಾ ಇದೆ ಅನ್ನೋದಕ್ಕೆ ಇನ್ನೊಂದು ತಾಜಾ ಉದಾಹರಣೆ ಕೂಡ ಸಿಗ್ತಾ ಇದೆ. ಅದು ಬಹು ನಿರೀಕ್ಷಿತ ಬಿಹಾರ ಎಲೆಕ್ಷನ್ನಲ್ಲಿ ಮತ್ತೆ ನಿತೀಶ್ ಕುಮಾರ್ಗೆ ಆದ್ಯತೆ ನೀಡ್ತಾ ಇರೋದು. ಸದ್ಯದ ಮಾಹಿತಿಗಳ ಪ್ರಕಾರ ನಿತೀಶ್ ಕುಮಾರ್ ಅನ್ನ ಸಿಎಂ ಫೇಸ್ ಆಗಿ ಎನ್ಡಿಎ ಘೋಷಣೆ ಮಾಡೋ ಸಾಧ್ಯತೆ ಇದೆ. ಬಿಹಾರದಲ್ಲಿ ಬಿಜೆಪಿ ಪ್ರಾಬಲ್ಯ ಉಳಿದ ಎಲ್ಲಾ ಪಕ್ಷಗಳಿಗಿಂತ ಜಾಸ್ತಿ ಇದೆ ಅನ್ನೋದು ಗೊತ್ತಿರೋದೆ. ಆದ್ರೂ ಕೂಡ ನಿತೀಶ್ರನ್ನ ಸಿಎಂ ಮಾಡಿದ್ರೆ ಒಂದ್ಸಲ ಕೈಕೊಟ್ರು. ಈಗ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗೆ ವಾಪಸ್ ಬಂದಿದ್ದು ಆಗಿದೆ, ಕ್ಷಮಿಸಿದ್ದು ಆಗಿದೆ. ಮತ್ತು ರೂಮರ್ಗಳು ಹರಿದಾಡ್ತಾನೆ ಇವೆ. ಆದರೆ ಈ ಬಾರಿ ನಿತೀಶ್ ಕೈ ಕೊಡಲ್ಲ ಅನ್ನೋದಕ್ಕೆ ಎನ್ಡಿಎ ಕಡೆಯಿಂದ ಬರ್ತಾ ಇರೋ ಸುದ್ದಿಗಳೇ ಸಾಕ್ಷಿ. ಇದು ಕೇಂದ್ರದಲ್ಲೂ ಮಿತ್ರತ್ವವನ್ನ ಗಟ್ಟಿ ಮಾಡ್ತಾ ಇದೆ. ಇತ್ತ ರಾಹುಲ್ ನೇತೃತ್ವ ಎಷ್ಟು ದುರ್ಬಲ ಅನ್ನೋದಕ್ಕೆ ಶಶಿ ತರೂರ್ ಭಿನ್ನಾಭಿಪ್ರಾಯವೇ ಸಾಕ್ಷಿ. ಕಾಂಗ್ರೆಸ್ ಆಂತರಿಕ ಮಾಹಿತಿಗಳ ಪ್ರಕಾರ ತರೂರ್ ಹೇಳಿಕೆ ಬಳಿಕ ನಡೆದ ಸಭೆ ಫಲ ಕೊಟ್ಟಿಲ್ಲ, ತರೂರ್ ಅಸಮಾಧಾನ ತಣ್ಣಗಾಗಿಲ್ಲ ಅನ್ನೋದು. ಒಕ್ಕೂಟದಲ್ಲಿರೋ ಮಿತ್ರರು ಹೊಂದಾಣಿಕೆ ಆಗ್ತಾ ಇಲ್ಲ, ಒಳಗಿರೋ ನಾಯಕರು ಹೊಂದಿಕೊಳ್ತಾ ಇಲ್ಲ, ಟೋಟಲಿ ರಾಹುಲ್ ನಾಯಕತ್ವಕ್ಕೆ ಸರಿ ಹೊಂದೋದಿಲ್ಲ ಅನ್ನೋ ಮೆಸೇಜ್ ಕೊಡ್ತಾ ಇದೆ. ಅಲ್ಲದೆ ಕಾಂಗ್ರೆಸ್ ಹಿರಿಯ ನಾಯಕ ಹಾಗೂ ಪಕ್ಷದಿಂದ ದೂರ ಆಗಿರೋ ಆಚಾರ್ಯ ಪ್ರಮೋದ್ ಅವರ ಹೇಳಿಕೆ ಕೂಡ ಇದಕ್ಕೆ ಪುಷ್ಟಿ ಕೊಡ್ತಾ ಇದೆ. ದೆಹಲಿ ಎಲೆಕ್ಷನ್ಗೂ ಮುನ್ನ ತಮ್ಮ ಅಭಿಪ್ರಾಯವನ್ನ ಹೊರ ಹಾಕಿದ್ದ ಪ್ರಮೋದ್, ಇನ್ಮುಂದೆ ದೇಶದಲ್ಲಿ ಸನಾತನ ಸರ್ಕಾರಗಳೇ ತಲೆ ಎತ್ತುತ್ತವೆ, ಯಾರು ಸನಾತನ ಧರ್ಮವನ್ನ ವಿರೋಧಿಸ್ತಾರೋ ಅವರು ಅಧಿಕಾರಕ್ಕೆ ಬರಲ್ಲ ಅಂತ ಹೇಳಿದ್ರು. ದೆಹಲಿ ವಿಷಯದಲ್ಲಿ ಅದು ನಿಜವೂ ಆಗಿ ಹೋಯ್ತು. ಇನ್ನು ಬಿಜೆಪಿಗೆ ಸೇರ್ತೀರಾ ಅನ್ನೋ ಪ್ರಶ್ನೆಗೆ ಉತ್ತರಿಸಿರೋ ಪ್ರಮೋದ್, ಬಿಜೆಪಿ ಸೇರ್ತೀನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಪ್ರಧಾನಿ ಜೊತೆ ಸೇರಿದ್ದೇನೆ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಮೋದಿಗೆ ಖಟ್ಟರ್ ವಿರೋಧಿಗಳು ಮಿತ್ರರಾಗ್ತಾ ಇದ್ರೆ ರಾಹುಲ್ಗೆ ಮಿತ್ರರು ಕೂಡ ಶತ್ರುಗಳಾಗ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.